ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ gruhalakshmi ಯೋಜನೆಯ ಎರಡೂ ಕಂತಿನ ಹಣವನ್ನ ನಾವೀಗಾಗಲೇ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವುದು ಎರಡು ತಿಂಗಳ ಹಣವನ್ನ ಒಟ್ಟಿಗೆ ಹಾಕಿರೋದು ಅಂತ ನೀವು ಕೇಳೋದಾದ್ರೆ ಇಪ್ಪತ್ತೈದನೇ ಕಂತಿನ ಹಣ ಮತ್ತೆ ಇಪ್ಪತ್ತಾರನೇ ಕಂತಿನ ಹಣ, ಓಕೆನಾ? ಸೊ ನಮಗ್ ಬಂದಿರೋದೆಲ್ಲ ಇಪ್ಪತ್ತೈದನೇ ಕಂತಿನ ಹಣ ಅಲ್ವಾ? ಸೊ ಇನ್ನು ಎಷ್ಟೋ ಜನಗಳಿಗೆ ಇಪ್ಪತ್ತೈದನೇ ಕಂತಿನ ಹಣ ಬಂದೇ ಇಲ್ಲ. ನೀವೇನ್ ಈಗಾಗಲೇ ಇಪ್ಪತ್ತಾರನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಿದ್ದೀರಾ, ನಮ್ಗೆ ಇನ್ನೂ ಕೂಡ ಇಪ್ಪತ್ತೈದನೇ ಕಂತಿನ ಹಣನೇ ಬಂದಿಲ್ಲ, ನಮ್ದು ಆ ಜಿಲ್ಲೆ ಈ ಜಿಲ್ಲೆ ಅಂತ ಕೂಡ ನೀವು ಕೇಳ್ತೀರಾ. ಒಟ್ಟಾರೆ ಏನೇ ಆಗಿರ್ಲಿ, ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ನಿಮ್ಗೆ. ಯಾಕಂದ್ರೆ ಒಂದು ತಿಂಗಳ ಹಣ ಬಿಡುಗಡೆ ಆಗಿ ಮತ್ತೆ ಎರಡು ಮೂರು ತಿಂಗಳು ನೀವು ಕಾಯ್ಬೇಕಾಗಿತ್ತು ಇನ್ನೊಂದು ಕಂತಿನ ಹಣವನ್ನ ಪಡ್ಕೊಳ್ಳಿಕ್ಕೆ. ಆದ್ರೆ ಇವಾಗ ಹಾಗಾಗಿಲ್ಲ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿರೋದ್ರಿಂದ, ಅಂದ್ರೆ ಐದು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿರೋದ್ರಿಂದ ನಿಮ್ಗೆ ಶೀಘ್ರದಲ್ಲೇ ಮತ್ತೆ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಂದು ಜಮಾ ಆಗುತ್ತೆ. ಹಾಗಿದ್ರೆ ಯಾವಾಗ ಹಣ ಬಂದು ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಅನ್ನ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಹಾಗೇನೆ ಇಪ್ಪತ್ತೈದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗಾಗಿ ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಎಲ್ಲೂ ಕೂಡ ಮಧ್ಯ ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ನೋಡಿ, ಮೊದಲಿಗೆ ಇಪ್ಪತ್ತಾರನೇ ಕಂತಿನ gruhalakshmi ಯೋಜನೆಯ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ನಲ್ವಾ? ಸೊ ಈ ಮಾತನ್ನ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರ್ತಕ್ಕಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಹೇಳಿಕೆಯನ್ನ ಮಾಧ್ಯಮದವರ ಮುಂದೆ ಕೊಟ್ಟಿರುವಂತದ್ದು. ಸೊ ಈ ಮಾತನ್ನ ಇದ್ದಕ್ಕಿದ್ದ ಹಾಗೆ ನಾವು ಎರಡೂ ಕಂತಿನ ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ದಿಢೀರಾಗಿ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸೊ ಇದಕ್ಕೂ ಕೂಡ ಒಂದು ರೀಸನ್ ಇದೆ. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ, ಬಿಜೆಪಿಯವರು ಮಹೇಶ್ ತೆಂಗಿನಕಾಯಿ ಅನ್ನೋರು ತುಂಬಾನೇ ಇತ್ತೀಚೆಗೆ ವೈರಲ್ ಆಗ್ತಾ ಇದ್ದಾರೆ. ಇಷ್ಟು ದಿನ ಆರ್ ಅಶೋಕ್ ಅವರು ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ಇವಾಗ ಏನಾಗ್ತಿದೆ ಅಂತ ಹೇಳಿದ್ರೆ ಮಹೇಶ್ ತೆಂಗಿನಕಾಯಿ ಅವರು ಸಹ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಏನು ಐದು ಸಾವಿರ ಕೋಟಿ ಹಣವನ್ನ ಮೋಸ ಮಾಡಿದ್ದಾರೆ, ನಮ್ಮ ಮಹಿಳೆಯರಿಗೆ ಕೊಟ್ಟಿಲ್ಲ, ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು ಅಂತ ಆರ್ ಅಶೋಕ್ ಅವರು ಹೇಳ್ತಾ ಇದ್ರಲ್ವಾ. ಇವಾಗ ನಾನ್ ಹೇಳ್ತೀನಿ ಕೇಳಿ, ಹದಿನೈದು ಸಾವಿರ ಕೋಟಿ ಹಣವನ್ನ ಮಹಿಳೆಯರಿಗೆ ಕೊಟ್ಟಿಲ್ಲ, ಮೋಸ ಮಾಡಿದ್ದಾರೆ. ಏನಾಯ್ತು ಹಾಗಾದ್ರೆ ಆ ಹದಿನೈದು ಸಾವಿರ ಕೋಟಿ ಹಣ ಅಂತ ಹೇಳ್ಬಿಟ್ಟು ಮಹೇಶ್ ತೆಂಗಿನಕಾಯಿ ಅವರು ಇತ್ತೀಚೆಗೆ ಮೀಡಿಯಾಗಳ ಮುಂದೆ ಮಾತಾಡ್ತಾ ಇರುವಂತದ್ದು. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅದನ್ನೆಲ್ಲ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಮಾಡೋದಕ್ಕೆ ಮನೇಲಿ ಏನು ಕೆಲಸ ಇಲ್ಲ, ಅವ್ರಿಗೆ ನಾನು ಎಲ್ಲಿ ಹೇಗೆ ಉತ್ತರವನ್ನ ಕೊಡ್ಬೇಕು, ಖಂಡಿತವಾಗ್ಲೂ ಅಲ್ಲೇ ಆ ಒಂದು ಭಾಷೆನಲ್ಲೇ ಉತ್ತರವನ್ನ ಕೊಡ್ತೀನಿ. ಯಾಕಂದ್ರೆ ಪದೇ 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 ನಮ್ಮನ್ನ ಕೆಣಕ್ತಾನೆ ಇದ್ದಾರೆ. ನಾನು ಏನು ಮಾತಾಡದೆ ಸುಮ್ಮನೆ ಇದೀನಿ ಅಂತ ಅಂದ್ರೆ ಅವ್ರು ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಅರ್ಥ ಅಲ್ಲ, ಅವ್ರಿಗೆ ನಾನು ಕೂಡ ಸರಿಯಾಗಿ ಏಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೀಡಿಯಾದವರ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂಡ್ ಇಲ್ಲಿ ಏನು ಮಹೇಶ್ ತೆಂಗಿನಕಾಯಿ ಅವರು ಹದಿನೈದು ಸಾವಿರ ಕೋಟಿ ಹಣ ಬರ್ಬೇಕು ಕೊಟ್ಟಿಲ್ಲ ಅಂತ ಹೇಳಿ ಕೇಳ್ತಾ ಇದಾರೋ ಅದರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗ್ಲೂ ಕೊಡ್ಬೇಕಾಗಿದೆ. ಆದ್ರೆ ವ್ಯಂಗ್ಯವಾಗಿ ಮಾತಾಡೋದು, ಆದ್ರೆ ತುಂಬಾ ಮೋಸ ಮಾಡ್ಬಿಟ್ಟಿದ್ದಾರೆ ಜನಗಳಿಗೆ ಅಂತ ಹೇಳಿ ಮಾತಾಡ್ತಾರಲ್ವಾ, ಅದು ಖಂಡಿತವಾಗ್ಲೂ ತಪ್ಪು ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಕೂಡ. ಯಾಕಂದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಪ್ಕೊಂಡಿದ್ದಾರೆ ಇವಾಗ. ಸೊ ಈಗ ಮೀಡಿಯಾದವರು ಒಂದು ಪ್ರಶ್ನೆ ಕೇಳಿದ್ರು, ಎಷ್ಟು ತಿಂಗಳ ಹಣ ಈಗ ಹಾಗಾದ್ರೆ ಬಾಕಿ ಇದೆ ಮೇಡಮ್ ಅಂತ ಹೇಳಿ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದಾಗ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಐದು ತಿಂಗಳ ಹಣ ನಾವು ಕೊಡೋದು ಬಾಕಿ ಇದೆ ಅಂತ ಹೇಳಿ ಖಂಡಿತವಾಗ್ಲೂ ಒಪ್ಕೋತಾ ಇದ್ದಾರೆ. ಐದು ತಿಂಗಳು ಅಂತ ಹೇಳಿದ್ರೆ ಒಬ್ಬ ಒಬ್ಬ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ಬರಬೇಕು, ಎರಡ್ ಸಾವಿರದಂತೆ, ಓಕೆನಾ?
ಈಗ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಐದು ತಿಂಗಳಲ್ಲಿ ಇದುವರೆಗೂ ಇಪ್ಪತ್ನಾಲ್ಕನೇ ಕಂತಿನವರೆಗೂ ನಾವು ಹಣವನ್ನ ಕೊಟ್ಟಿದ್ವಿ. ನಾನು ಇವಾಗ ಏನ್ ಮಾಡಿದೀನಿ ಅಂತ ಹೇಳಿದ್ರೆ, ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಕಂತಿನ ಎರಡೂ ತಿಂಗಳ ಹಣವನ್ನ ಒಟ್ಟಿಗೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡ್ಬಿಟ್ಟೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿರುವಂತದ್ದು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಒಂದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ತಾನೇ ಇಪ್ಪತ್ತೈದನೇ ಕಂತಿನ ಹಣವನ್ನ ರಿಸೀವ್ ಮಾಡ್ಕೊಂಡಿದ್ರಿ, ಇನ್ನು ಮತ್ತೆ ಶೀಘ್ರದಲ್ಲಿ ಇಪ್ಪತ್ತಾರನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಬರುತ್ತೆ. ಯಾಕಂತಂದ್ರೆ ಈಗ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಐದು ಸಾವಿರ ಕೋಟಿ ಹಣವನ್ನ ನಾವೀಗ ಆಲ್ರೆಡಿ ಹಾಕಿದೀವಿ, ಒಟ್ಟಿಗೆ ಜಮೆ ಮಾಡಿದೀವಿ, ಆದ್ರೆ ಒಟ್ಟಿಗೆ ಹಣವನ್ನ ಕೊಟ್ರೆ ಸರಿ ಹೋಗೋದಿಲ್ಲ, ಒಂದು ಕಂತಾದ್ಮೇಲೆ ಇನ್ನೊಂದು ಕಂತಿನ ಹಣವನ್ನ ಶೀಘ್ರದಲ್ಲೇ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಕಂತಿನ ಹಣವನ್ನ ಕೊಟ್ಟಿದೀವಿ ಇಪ್ಪತ್ತೈದನೇ ಕಂತಿಂದು ಅಂತ ಹೇಳಿ ತಿಳಿಸಿರುವಂತದ್ದು. ಹಾಗಾದ್ರೆ ಶೀಘ್ರದಲ್ಲಿ ಅಂತ ಹೇಳಿದ್ರೆ ಇಪ್ಪತ್ತಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಒಂದು ಎಕ್ಸಾಕ್ಟ್ ಆಗಿ ಡೇಟ್ ಹೇಳಿ ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ನಿಮ್ಗೆ ಇದೇ ತಿಂಗಳಲ್ಲಿ ಇಪ್ಪತ್ತಾರನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಅಂಡ್ ಈಗ ಇಪ್ಪತ್ತೈದನೇ ಕಂತಿನ ಹಣವನ್ನ ತಗೊಂಡಿರೋರ್ಗೇನೋ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಇನ್ನು ಒಂದ್ ವಾರ ಕೂಡ ಆಗಿಲ್ಲ ಇಪ್ಪತ್ತೈದನೇ ಕಂತಿನ ಹಣ ನಮ್ಗೆ ಬಂದು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನಕ್ಕೆ ನಿನ್ನೆ ಕೂಡ ಬಂದಿದೆ, ಮೊನ್ನೆ ಕೂಡ ಬಂದಿದೆ, ಮೂರ್ನಾಲ್ಕು ದಿನಗಳ ಹಿಂದೆ ಕೂಡ ಬಂದಿದೆ. ಆಕ್ಚುಲಿ ಇಪ್ಪತ್ತೈದನೇ ಕಂತಿನ ಹಣವನ್ನ ಯಾವಾಗಿಂದ ಬಿಡುಗಡೆ ಮಾಡಿದ್ರು ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ತಿಂಗಳಿಂದ, ಹೌದಾ? ಸೊ ಇವತ್ತೆಷ್ಟು ಡೇಟ್ ಅಂತ ಹೇಳಿದ್ರೆ ನಾಲ್ಕನೇ ತಾರೀಕು. ಇಲ್ಲಿವರೆಗೂ ಇನ್ನು ಇಪ್ಪತ್ತೈದನೇ ಕಂತಿನ ಹಣವನ್ನೇ ನಮ್ಮ ರಾಜ್ಯ ಸರ್ಕಾರದವರು ಹಾಕ್ತಾ ಹೋಗ್ತಿದ್ದಾರೆ. ಸೊ ಇನ್ನೇನು ಬಿಡಪ್ಪ, ಇಪ್ಪತ್ತೈದನೇ ಕಂತಿನ ಹಣ ಬಂದ್ಬಿಟ್ಟಿದೆ, ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಂದ್ಬಿಡುತ್ತೆ ಅಂತ ನಿಮ್ಗೂ ಕೂಡ ಖುಷಿ ಆಗುತ್ತೆ. ಪಾಪ ಇನ್ನೂ ಕೂಡ ಇಪ್ಪತ್ತೈದನೇ ಕಂತಿನ ಹಣ ಬರ್ದೇ ಇದಾರಲ್ವಾ, ಅವರೆಲ್ಲ ನಿಜವಾಗ್ಲೂ ತುಂಬಾನೇ ಟೆನ್ಷನ್ ತಗೊಂಡ್ಬಿಡ್ತೀರಾ, ಏನಿದು ಹೀಗಾಗೋಯ್ತು, ಇಪ್ಪತ್ತಾರನೇ ಕಂತಿನ ಹಣನೇ ಬಂತು ಅಂದ್ರೆ ನಮ್ಗೆ ಇಪ್ಪತ್ತೈದನೇ ಕಂತಿನ ಹಣನೇ ಬಂದಿಲ್ಲ, ಹಾಗಾದ್ರೆ ನಮ್ಗೆ ಯಾವಾಗ ಹಣವನ್ನ ಹಾಕ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಆಲ್ಮೋಸ್ಟ್ ಈಗ ಎರಡನೇ ಹಂತ ಮುಗಿತಾ ಬರ್ತಾ ಇದೆ. ಯಾಕಂತಂದ್ರೆ gruhalakshmi ಯೋಜನೆಯ ಹಣ ಮೂರು ಹಂತದಲ್ವಾ ಬಿಡುಗಡೆ ಆಗೋದು. ಮೊದಲನೇ ಹಂತ, ಎರಡನೇ ಹಂತವನ್ನ ಈಗ ಆಲ್ರೆಡಿ ಕ್ಲಿಯರ್ ಮಾಡಿದಾಗಿದೆ. ಈ ಮೂರನೇ ಹಂತ ಏನಿದೆಯೋ ಆದಷ್ಟು ಮೈಸೂರು ಜಿಲ್ಲೆಯವರಿಗೆ ಹಾಕಿಲ್ಲ ಹಣವನ್ನ. ಯಾಕಂದ್ರೆ ಪ್ರತಿ ಸಲ ಕೂಡ ಮೈಸೂರು ಜಿಲ್ಲೆಯವರಿಗೆ ಫಸ್ಟ್ ಹಣವನ್ನ ಹಾಕ್ಬಿಡ್ತಿದ್ರು. ಈ ಸಲ ಹಾಗಾಗಿ ಸ್ವಲ್ಪ ತಡ ಮಾಡಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆ ನಮ್ ಜಿಲ್ಲೆಗೆ ಬಂದಿಲ್ಲ, ಯಾಕಂದ್ರೆ ಮೈಸೂರು ಇರ್ಲಿ, ಮಂಡ್ಯ ಇರ್ಲಿ, ದಾವಣಗೆರೆ ಇರ್ಲಿ, ಯಾವ ಜಿಲ್ಲೆ ಆದ್ರೂ ಇರ್ಲಿ, ಇನ್ನು ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಯಾರು ಕೂಡ ಭಯ ಪಡೋದ್ ಬೇಡ. ಮೂರನೇ ಹಂತ ಅಂದ್ಬಿಟ್ಟು ಕೂಡ ಒಂದು ಇದೆ, ಅದು ನಾಳೆಯಿಂದ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾಳೆಯಿಂದ ಮತ್ತೆ ಒಂದು ವಾರದ ಒಳಗಡೆ ನಿಮ್ಗೆ ಯಾರಿಗೆಲ್ಲ ಹಣ ಬಂದಿರ್ಲಿಲ್ಲ ನೋಡಿ, ಅಂತವ್ರಿಗೆಲ್ರಿಗೂ ಕೂಡ ಖಂಡಿತವಾಗ್ಲೂ ಇಪ್ಪತ್ತೈದನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂತದ್ದು, ಓಕೆನಾ? ಸೊ ಈ ಒಂದು ವಾರದಲ್ಲಿ ಏನು ಇಪ್ಪತ್ತೈದನೇ ಕಂತಿನ ಹಣವನ್ನ ಕ್ಲಿಯರ್ ಮಾಡ್ತಾರೋ ಅದಾದ್ಮೇಲೆ ನಿಮ್ಗೆ ಇದೇ ತಿಂಗಳಲ್ಲಿ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ನಿಮ್ಗೆ ಇಪ್ಪತ್ತಾರನೇ ಕಂತಿನ ಹಣ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಈಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಐದು ಕಂತಿನ ಹಣ ಕೊಡೋದು ಬಾಕಿ ಇದೆ ಅಂತ ಹೇಳಿ ನಾನು ಹೇಳ್ದೆ ಅಲ್ವಾ, ಅದ್ರಲ್ಲಿ ಈಗ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಈಗ ಗೊತ್ತಾಯ್ತು. ಇನ್ನು ಉಳಿದಿರುವಂತಹ ಮೂರು ಕಂತಿನ ಹಣ ಯಾವ್ದಪ್ಪ ಅಂತ ಹೇಳಿದ್ರೆ ಇಪ್ಪತ್ತೇಳನೇ ಕಂತಿನ ಹಣ, ಹಾಗೇನೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ.
ಇಷ್ಟೇ ಹಣವನ್ನ ನಾವು ಬಾಕಿ ಉಳಿಸ್ಕೊಂಡಿರುವಂತದ್ದು. ಹಾಗೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಏನು ಪೆಂಡಿಂಗ್ ಇದೆಯೋ ಅದಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರೇ ಉತ್ತರವನ್ನ ಕೊಡ್ತಾರೆ, ಯಾಕೆ ಕೊಟ್ಟಿಲ್ಲ ಏನು ಅಂತ ಹೇಳ್ಬಿಟ್ಟು. ಜೊತೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಅದ್ರ ಬಗ್ಗೆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದ್ರ ಬಗ್ಗೆ ಪ್ರತಿ ಸಲನೂ ಬಂದು ನನಗೆ ಪ್ರಶ್ನೆಯನ್ನ ಮಾಡಬೇಡಿ, ಯಾಕಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನಾನು ನನ್ನ ಮನೆಯಿಂದ ಹಣವನ್ನ ತಂದ್ಕೊಡೋದಕ್ಕಾಗತ್ತಾ? ಸೊ ಅವರು ಅಲ್ಲಿಂದ ಬಿಡುಗಡೆಯನ್ನ ಮಾಡಿದ್ರೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಿಗೆ ಹೇಳ್ಬಿಟ್ಟು ಹಣವನ್ನ ಬಿಡುಗಡೆ ಮಾಡಿಸ್ತಿದ್ದೆ. ಸೊ ನನ್ನ ಜವಾಬ್ದಾರಿ ಏನು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ಕಂತಿನ ಹಣವನ್ನ ನಾನು ಕಂಟಿನ್ಯೂಸ್ ಆಗಿ ಹಾಕಬೇಕಾಗಿತ್ತು. ಇಪ್ಪತ್ತೈದು, ಇಪ್ಪತ್ತಾರನೇ ಕಂತಿನ ಹಣವನ್ನ ಹಾಕಿದ್ದೀನಿ. ಇನ್ನು ಇಪ್ಪತ್ತೇಳನೇ ಕಂತಿನ ಹಣ ಏನಿದೆ ಅದನ್ನು ಕೂಡ ಅತಿ ಶೀಘ್ರದಲ್ಲಿ ನಾನು ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿರುವಂತದ್ದು. ಸೊ ನಿಮ್ಗೆ ಎಷ್ಟು ಕಂತಿನ ಹಣ ಈಗ ಇನ್ನೂ ಕೂಡ ಬಾಕಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿರೋದ್ರಲ್ಲಿ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ನೀವು ಖಂಡಿತವಾಗ್ಲೂ ಡಿ ಬಿ ಟಿ ಆಪ್ ಮುಖಾಂತರ ಚೆಕ್ ಮಾಡ್ಕೋಬಹುದು. ಎಷ್ಟು ಕಂತಿನ ಹಣ ಬಂದಿದೆ, ಎಷ್ಟು ಕಂತಿನ ಹಣ ಇನ್ನು ಬರಬೇಕಾಗಿದೆ ಅಂತ ಹೇಳ್ಬಿಟ್ಟು ಅದರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ನಿಮ್ಗೂ ಕೂಡ ಖುಷಿಯಾಗಿದೆ ಇಪ್ಪತ್ತಾರನೇ ಕಂತಿನ ಹಣ ಇದೇ ಒಂದು ತಿಂಗಳಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಮಾತು ಅವ್ರು ಹೇಳೋದು ಏನಂತ ಅಂದ್ರೆ, ಅದೇ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ನ್ಯೂಸ್ ಅನ್ನ ಏನ್ ಸಿಕ್ಕಾಪಟ್ಟೆ ವೈರಲ್ ಮಾಡಿದ್ರಲ್ವಾ, ಆ ಟೈಮಲ್ಲೂ ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕ್ಷಮೆ ಕೇಳಿದ್ರು. ಹೌದು, ನಾವು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟಿಲ್ಲ, ನಾವೆಲ್ಲವನ್ನು ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟಿದ್ವಿ, ಆದ್ರೆ ಖಂಡಿತವಾಗ್ಲೂ ಶೀಘ್ರದಲ್ಲಿ ಆ ಎರಡೂ ಕಂತಿನ ಹಣವನ್ನ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಸಹ ಆ ಒಂದು ಅಧಿವೇಶನದಲ್ಲಿ ಹೇಳಿದ್ರು. ಇವಾಗ ಬಿಜೆಪಿ ಪಕ್ಷದವರು ಕೂಡ ಬಿಡ್ತಾ ಇಲ್ಲ, ಅಗೇನ್ ಮತ್ತೆ ಅಧಿವೇಶನದಲ್ಲಿ ಈ ಒಂದು ಚರ್ಚೆಯನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಏನಾವತ್ತು ಹೇಳ್ಬಿಟ್ರಲ್ವಾ ನಮ್ಮ ಮುಖ್ಯಮಂತ್ರಿಗಳು, ಕೊಡ್ತೀವಿ ಕೊಡ್ತೀವಿ ಅದೆಲ್ಲೋ ಮಿಸ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು, ಈಗ ಎಲ್ಲಿ ಇಷ್ಟು ದಿನ ಆದ್ರೂ ಆ ಒಂದು ಹಣವನ್ನ ಕೊಡ್ಲೇ ಇಲ್ವಲ್ಲ. ನಾವ್ ಆ ಒಂದು ವಿಚಾರವನ್ನ ಎತ್ತಿ ಒಂದೂವರೆ ಎರಡು ತಿಂಗಳೇ ಕಳೆದು ಹೋಗಿದೆ, ಇನ್ನೂ ಕೂಡ ಮಹಿಳೆಯರ ಖಾತೆಗೆ ಇವರು ಹಣವನ್ನ ಹಾಕಿಲ್ಲ, ಹಾಗಾದ್ರೆ ದುಡ್ಡು ಎಲ್ಲಿ ಹೋಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಪ್ರಶ್ನೆಯನ್ನ ಕೇಳ್ತಾ ಇರುವಂತದ್ದು. ಎಷ್ಟು ಕಂತಿನ ಹಣವನ್ನ ಈಗ ನಿಮ್ಗೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇಪ್ಪತ್ತೈದನೇ ಕಂತಿನವರೆಗೂ ಹಣವನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಬ್ಬೊಬ್ಬ ಮಹಿಳೆಯರಿಗೆ ಐವತ್ತು ಸಾವಿರ ರೂಪಾಯಿ ಹಣವನ್ನ ಜಮಾ ಮಾಡಿದ್ದಾರೆ. ಒಬ್ಬೊಬ್ರು ಮಹಿಳೆಯರಿಗೆ ಐವತ್ ಸಾವಿರ ಹಣವನ್ನ ಯಾರ್ ತಾನೇ ಕೊಡ್ತಾ ಇದ್ರು, ಹೌದಾ? ಸೊ ಈಗ ಆಲ್ರೆಡಿ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳಿ ತಿಳಿಸ್ಕೊಟ್ನಲ್ವಾ, ಅದು ಮಹಿಳೆಯರ ಖಾತೆಗೇನು ಇನ್ನೂ ಬಂದಿಲ್ಲ, ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿದೆ. ಒಟ್ಟಾರೆ ನಿಮ್ಗೆ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಮಹಿಳೆಯರ ಖಾತೆಗಳಿಗೆ ಬಂದು ಜಮಾ ಆದ್ರೆ ಒಬ್ಬೊಬ್ಬ ಮಹಿಳೆಯರಿಗೆ ಐವತ್ತೆರಡು ಸಾವಿರ ರೂಪಾಯಿ ಹಣವನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಚಿರಋಣಿಗಳಾಗಿರ್ಲೇಬೇಕು. ಖಂಡಿತವಾಗ್ಲೂ ಯಾವುದೇ ಒಂದು ಸರ್ಕಾರ ಕೂಡ ಈ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಸಹಾಯವನ್ನ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅಂಡ್ ಇದುವರೆಗೂ ಯಾರಿಗೆಲ್ಲ ಇಪ್ಪತ್ತೈದನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಜಿಲ್ಲೆ ಹೆಸರನ್ನ ಮೆನ್ಷನ್ ಮಾಡಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ ಅಪ್ಡೇಟ್. ಇದೇ ರೀತಿಯಾದ gruhalakshmi ಯೋಜನೆಯ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳನ್ನ ಪ್ರತಿನಿತ್ಯ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ದಲ್ಲಿ ಒಂದು ಲೈಕ್ ಮಾಡಿ. ಹಾಗೆಯೇ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.